ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮಸಾಲೆ ಚೀಸ್ ಚಪಾತಿ ಮಾಡೋದು ಯಾವ ಥರ ಅಂತ ನೋಡಮ್ರಿ. ಸೇಮ್ ಪಿಜ್ಜಾದಂಗೆ ಆಗುತ್ತೆ, ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಯಾವ ಥರ ಬಂದದಂತ ನೋಡ್ಕೋಬೋದು ನೀವು. ಈ ಥರನೂ ಮಾಡಿದ್ದೀನಿ ಮತ್ತು ಚಪಾತಿ ಆ ಥರನೂ ಲಟ್ಟಿಸಿದ್ದೀನಿ. ಇದು ಸ್ಕ್ವೇರಲ್ಲಿ ಆದರೆ ಇದು ಚಪಾತಿ ಥರ ಮಾಡಿದ್ದೀನಿ. ಚೀಸ್ ಅದು ಎಷ್ಟು ಚೆನ್ನಾಗಿ ಕರಗಿದೆ ಮಸಾಲೆ ಜೊತೆ ಅಂತ ನೋಡಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಮಸಾಲೆ ಏನೇನು ಬೇಕಾಗುತ್ತೆ ಅಂತ ನೋಡ. ಮಸಾಲೆಗೆ ಕೊತ್ತಂಬರಿ, ಕರಿಬೇವು, ಈರುಳ್ಳಿ, ಟೊಮೊಟೊ ಮತ್ತು ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಇದು ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಈ ಬೆಳ್ಳುಳ್ಳಿ. ನಾನು ಎಣ್ಣೆ ಹಾಕ್ಕೊಂಬಿಟ್ಟು ಅಗತ್ಯ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಚೆನ್ನಾಗಿ ಸಾಫ್ಟ್ ಆಗಂಗೆ ಹುರ್ಕೊಳ್ಳಿ ನೀವು. ಚೆನ್ನಾಗಿ ಸಾಫ್ಟ್ ಆದಮೇಲೆ ಕಸೂರಿ ಮೆಂತ್ಯ, ಚಕ್ಕೆ, ಲವಂಗ, ಒಂದು ಪಲಾವ್ ಎಲೆ ಮತ್ತು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇದು ಇಂಗು, ಒಂಚೂರು ಹಿಂಗೆ ಹಾಕ್ಕೊಳ್ಳಿ. ಹಿಂಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡು ಆರಕ್ಕೆ ಬಿಟ್ಟಿದ್ದೆ ಒಂದು ಐದು ನಿಮಿಷ. ಆರಿದ ಮೇಲೆ ಒಂದು ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಗರಂ ಮಸಾಲ, ಸಾಂಬಾರು ಪೌಡ್ರು, ಖಾರ, ಉಪ್ಪು ಮತ್ತು ಜೀರಿಗೆ, ಅರಿಶಿನ ಹಾಕ್ಕೊಂಡಿದ್ದೀನಿ. ರುಬ್ಬದ್ರಾಗೆ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ಥರ ಪೇಸ್ಟ್ ಮಾಡಿಕೊಂಡು ಇಟ್ಕೊಳ್ಳಿ ನೀವು, ಚೆನ್ನಾಗಿರುತ್ತೆ ಪೇಸ್ಟು. ಇದು ಚೀಸ್ ತೊಗೊಂಡಿದ್ದೀನಿ. ನೀವು ಚೀಸು ತುರ್ಕೊಂಡಾರೆ ತಗೊಳ್ಳಿ ಅಥವಾ ಸಣ್ಣಕ್ಕೆ ಕಟ್ ಮಾಡಿ ತಗೊಳ್ಳಿ. ಈ ಥರ ಚೀಸ್ ಸಣ್ಣಕ್ಕೆ ಕಟ್ ಮಾಡಿರೋದಿರಲಿ. ನಾನು ಹಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಮುಂಚೆನೇ ಹಿಟ್ಟು ನಾದಿಟ್ಕೊಂಡಿದ್ದೆ. ಈ ಥರ ಚಪಾತಿ ಹಿಟ್ಟು ನಿಮಗೆ ಯಾವ ಥರ ಬೇಕೋ ಆ ಥರ, ಯಾವ ಗಾತ್ರದಾಗ ಬೇಕೋ ಆ ಗಾತ್ರದಲ್ಲಿ ಹಿಟ್ಟು ಉಂಡೆ ಮಾಡ್ಕೊಂಡು ಇಟ್ಕೊಳ್ಳಿ. ಉಂಡೆ ಆದಮೇಲೆ ಚಪಾತಿ ಹಿಟ್ಟು ಸ್ವಲ್ಪ ಮೇಲ್ಗಡೆ ಹಾಕಿಬಿಟ್ಟು ಚಪಾತಿ ಆಕಾರದಾಗೆ ದೊಡ್ಡದಾಗಿ ತೀಡ್ಕೊಳ್ಳಿ, ತೆಳುವಾಗಿ ತೀಡ್ಕೊಂಡು ಇಟ್ಕೊಳ್ಳಿ. ಚಪಾತಿ ಎಷ್ಟು ತೆಳುವಾಗುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಇದೇನು ಪೇಸ್ಟ್ ಇದೆ ಅಲ್ವಾ, ಅದು ಚಪಾತಿ ಮೇಲ್ಗಡೆ ಹಚ್ತಾ ಇದ್ದೀನಿ ನಾನು. ಚೆನ್ನಾಗಿ ಚಪಾತಿ ಮೇಲ್ಗಡೆ ಚೆನ್ನಾಗಿ ರಬ್ ಆಗಬೇಕು. ಸುತ್ತ ಆದಮೇಲೆ ಚೀಸ್ ಹಾಕ್ಕೋಬೇಕು. ಇವಾಗ ನೋಡಿ, ಸುತ್ತ ಹಚ್ಕೊಂಡಿದ್ದೀನಿ. ಚೀಸ್ ಏನು ಇಟ್ಕೊಂಡಿದ್ದೇವಲ್ವ, ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಚೀಸ್ ಹಾಕ್ಕೊಡ್ರಿ. ಹಾಕ್ಕೊಂಡ್ಮೇಲೆ ಇದು ಚಪಾತಿ ಈ ಬದಿಯಿಂದ ಥರ ಹಚ್ಕೊಳ್ಳಿ. ಇದು ಸ್ಕ್ವಯರಲ್ಲಿ ಚೆನ್ನಾಗಿ ಬರುತ್ತೆ. ಈ ಥರ ಹಚ್ಕೊಂಡ್ಬಿಟ್ಟು ಉಬ್ಬಿ ಬಂದಮೇಲೆ ತಿನ್ನೋಕ್ಕೆ ಮಕ್ಕಳು ಇಷ್ಟಪಡ್ತಾರೆ. ಚ ಪದ್ರ ಪದ್ರ ಆದರೆ ಈ ಥರ ಒಂಚೂರು ತೀಡ್ಕೊಂಡ್ಬಿಟ್ಟು ಎಣ್ಣೆಯಲ್ಲಿ ತವದ ಮೇಲೆ ಬೇಯಿಸಿದ್ರೆ ಆಯಿತು. ಇನ್ನೂ ಒಂದು ತೀಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೂ ಅಷ್ಟೇ ಚೆನ್ನಾಗಿ ಮಸಾಲೆ ರಬ್ ಮಾಡಿಕೊಂಡು ಚೀಸ್ ಹಾಕ್ಕೊಂಡ್ಬಿಟ್ಟು ಇದನ್ನು ಅಷ್ಟೇ ಸ್ಕ್ವಯರಲ್ಲಿ ಮಡಚ್ಕೋಬೇಕು ಚಪಾತಿ. ಈ ಬದಿಯಿಂದ ಸೆಂಟ್ರಲ್ಲಿ ಹಾಕ್ಕೊಂಡ್ಬಿಟ್ಟು ಆ ಬದಿಯಿಂದ ಸೆಂಟ್ರಲ್ಲಿ ಹಾಕ್ಕೊಂಡು ಆಮೇಲೆ ಕೆಳಗಡೆಯಿಂದ ಮೇಲ್ಗಡೆ ಹಾಕ್ಕೊಂಡ್ಬಿಟ್ಟು ಈ ಕಡೆಂದು ಹಾಕ್ಕೊಂಡ್ರೆ ಸ್ಕ್ವಯರಲ್ಲಿ ನಮ್ಮದು ಚೀಸ್ ಚಪಾತಿ ರೆಡಿ ಆಗುತ್ತೆ. ಇದು ತವಾ ಮೇಲೆ ಹಾಕ್ಬಿಟ್ಟು ನಾವು ಸುತ್ತ ಎಣ್ಣೆ ಹಾಕಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಮಿ. ಚೆನ್ನಾಗಿ ಬೇಯಬೇಕದು, ಒಳಗಡೆ ಚೀಸು ಅದೆಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು ಮಸಾಲೆ ಎಲ್ಲ. ಆಮೇಲೆ ನೋಡಿ ತಿರುವು ಹಾಕ್ಕೊತ ಇದ್ದೀನಿ. ಈ ಥರ ಪದ್ರ ಬಿಟ್ಕೊಳ್ಳುತ್ತದು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಚೆನ್ನಾಗಿ ಒತ್ತಿ ಒತ್ತಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಗಿದೆ ಇದು. ಇನ್ನೂ ಒಂದು ಚಪಾತಿ ಮಾಡೋದು ತೋರಿಸ್ತೀನಿ. ಇನ್ನೊಂದು ಚಪಾತಿ ನೋಡಿ ಚೆನ್ನಾಗಿ ಹಿಡ್ಕೊಂಡ್ಬಿಟ್ಟು ಅದು ಮಸಾಲೆ ಹಚ್ಕೊಂಡು ಚೀಸ್ ಹಾಕ್ಕೊಂಡಿದ್ದೀನಿ. ಅದೇ ಗಾತ್ರದಲ್ಲಿ ಇನ್ನೊಂದು ಚಪಾತಿ ತೀಡಿ ಇಟ್ಕೊಂಡಿದ್ದೆ ನಾನು. ಅದ್ರ ಮೇಲೆ ಇನ್ನೊಂದು ಚಪಾತಿ ಹಾಕಿ ದಂಡಿಗೆಲ್ಲ ಸ್ವಲ್ಪ ಸ್ವಲ್ಪ ಫ್ರೆಶ್ ಮಾಡ್ಕೊಂತ ಹೋದರೆ ನಾವು ಚೀಸ್ ಚಪಾತಿ ರೆಡಿ ಆಗುತ್ತೆ. ನೋಡ್ಬೋದು ನೀವು ಇಷ್ಟು ಚೆನ್ನಾಗಿ ಸ್ಪ ಸ್ಪ್ರೆಶ್ ಮಾಡಬೇಕು. ದಂಡಿ ಎಲ್ಲ ಸ್ಪ್ರೆಶ್ ಮಾಡಿದ್ಮೇಲೆ ಇದು ತವಾದ ಮೇಲೆ ಹಾಕಿ ನಾವು ಬೇಯಿಸ್ಕೊಮಿ. ಇವಾಗ ಸುತ್ತ ಎಣ್ಣೆ ಹಾಕೋಣ. ಸುತ್ತ ಎಣ್ಣೆ ಹಾಕಿ ಮೇಲ್ಗಡೆ ಇಷ್ಟು ಎಣ್ಣೆ ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಚಪಾತಿನ ಬೇಯಿಸ್ಕೊಡ್ರಿ. ಮನೆಯಲ್ಲೇ ಚೀಸ್ ಬೇಕು ಅಂತಂದರೆ ಈ ಥರ ಚೀಸ್ ಚಪಾತಿ ಮಾಡಿಕೊಡಿ. ಹೊರಗಡೆದು ಪಿಜ್ಜಾ ಬರ್ಗರ್ ಕೇಳಲ್ಲ ಮಕ್ಕಳು, ಕೇಳಿದ್ರೆ ಮನೆಯಲ್ಲೇ ಚೆನ್ನಾಗಿ ಪ್ರಿಪೇರ್ ಮಾಡ್ಬೋದು. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೇಗಿದೆ ಅಂತ ಕಮೆಂಟ್ ಮಾಡಿರಿ. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡ್ಬೋದು. ಒಳಗಡೆನೂ ಅಷ್ಟೇ ಚೆನ್ನಾಗಿ ಬೆಂದಿರುತ್ತೆ ಚೀಸು ಮತ್ತು ಮಸಾಲೆ ಜೊತೆ ಚೀಸು ಚೆನ್ನಾಗಿ ಬೆರ್ಕೊಂಡಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿರಿ. Thank you friends. ನೋಡಿ ನೀವು ಚೀಸ್ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ನಾವು.